Welcome to Srinath Savi Ruchi. ನೆಲ್ಲಿಕಾಯಿ ಜ್ಯೂಸು ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಬನ್ನಿ ಮಾಡೋಣ. ಒಂದು ಐದು ನೆಲ್ಲಿಕಾಯಿನ ತೊಗೋಬೇಕಾಗತ್ತೆ. ತುಳಸಿ, ಅಮೃತ ಬಳ್ಳಿಯ ಎಲೆಗಳು ಹಾಗೂ ಪುದೀನ ಎಲೆಗಳನ್ನ ಹಾಕ್ಕೊಂಡು ಕುಟಾಣಿಲಿ ಕುಟ್ಕೋಬೇಕಾಗುತ್ತೆ. ಚೆನ್ನಾಗಿ ಕುಟ್ಕೊಂಡ ನಂತರ ಚೆನ್ನಾಗಿ ಕುಟ್ಕೋಬೇಕಾಗುತ್ತೆ. ಕುಟ್ಕೊಂಡು ನೆಲ್ಲಿಕಾಯಿ ಹೆಚ್ಚಿರುವಂಥ ನೆಲ್ಲಿಕಾಯಿನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕಾಗತ್ತೆ. ಹಾಗೂ ಕುಟ್ಕೊಂಡಿರೋಂತಹ ಎಲೆಗಳನ್ನು ಸಹ ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ನಂತರ ಇನ್ನೊಂದು ಸುತ್ತು ಮಿಕ್ಸಿಯನ್ನು ಹಾಕ್ಕೊಂಡು ಶೋಧಿಸ್ಕೋಬೇಕಾಗುತ್ತೆ. ನಂತರ ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕಾಗುತ್ತೆ. ಜ್ಯೂಸ್ ರೆಡಿ ಐತೆ. Welcome to Srinath Savi Ruchi. ನೆಲ್ಲಿಕಾಯಿ ಜ್ಯೂಸು ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಬನ್ನಿ ಮಾಡೋಣ. ಒಂದು ಐದು ನೆಲ್ಲಿಕಾಯಿನ ತೊಗೋಬೇಕಾಗತ್ತೆ. ತುಳಸಿ, ಅಮೃತ ಬಳ್ಳಿಯ ಎಲೆಗಳು ಹಾಗೂ ಪುದೀನ ಎಲೆಗಳನ್ನ ಹಾಕ್ಕೊಂಡು ಕುಟಾಣಿಲಿ ಕುಟ್ಕೋಬೇಕಾಗುತ್ತೆ. ಚೆನ್ನಾಗಿ ಕುಟ್ಕೊಂಡ ನಂತರ ಚೆನ್ನಾಗಿ ಕುಟ್ಕೋಬೇಕಾಗುತ್ತೆ. ಕುಟ್ಕೊಂಡು ನೆಲ್ಲಿಕಾಯಿ ಹೆಚ್ಚಿರುವಂಥ ನೆಲ್ಲಿಕಾಯಿನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕಾಗುತ್ತೆ. ಹಾಗೂ ಕುಟ್ಕೊಂಡಿರೋಂತಹ ಎಲೆಗಳನ್ನು ಸಹ ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ನಂತರ ಇನ್ನೊಂದು ಸುತ್ತು ಮಿಕ್ಸಿಯನ್ನು ಹಾಕ್ಕೊಂಡು ಶೋಧಿಸ್ಕೋಬೇಕಾಗುತ್ತೆ. ನಂತರ ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕಾಗುತ್ತೆ. ಜ್ಯೂಸ್ ರೆಡಿ ಐತೆ.